ಇವತ್ತು ಬೆಳಿಗ್ಗೆ ಬೆಳಗಿನ ಜಾವ ಎರಡು ಗಂಟೆಯಿಂದನೂ ಶ್ರೀ ಕ್ಷೇತ್ರಕ್ಕೆ ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಚಲನಚಿತ್ರ ನಟರು, ಕಿರುತೆರೆ ನಟರು, ಹಲವಾರು ಅಧಿಕಾರಿಗಳು, ನ್ಯಾಯಾಧೀಶರುಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ದೇವಿಯ ದರ್ಶನ ಮಾಡಿರುವಂಥ ಒಂದು ಸಂದರ್ಭ. ಮತ್ತೆ ರಾಜಕೀಯ ವ್ಯಕ್ತಿಗಳು ಸುಧಾ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿರುವಂಥ ಒಂದು ಸಂದರ್ಭ. ಬೆಳಿಗ್ಗೆ ಎರಡು ಗಂಟೆಯಿಂದ ಅಭಿಷೇಕ ಪ್ರಾರಂಭವಾಯಿತು. ಅಭಿಷೇಕ ಪ್ರಾರಂಭವಾಗಿ ಮೂಲ ಮೂರ್ತಿಗೆ ಅಭಿಷೇಕ ಪ್ರಾರಂಭವಾಗಿ ಸರ್ವ ಭಕ್ತಾದಿಗಳಿಗೂ ಅಭಿಷೇಕ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಅದೇ ರೀತಿ ಬೆಳಿಗ್ಗೆ ಏಳುವರೆಯಿಂದ ನೂರೆಂಟು ಆಲರ್ಬಿ ಸೇವೆ ನಡೀತು. ಅದಾದ್ಮೇಲೆ ತಾಲೂಕಿನ ಶಾಸಕರಾದಂಥ ಶ್ರೀ ಪಿ ಯೋಗೇಶ್ವರ ಅವರು ಕೃತಕವಾಗಿ ನಿರ್ಮಾಣ ಮಾಡಿದಂಥ ನೀರಿನ ಜರಿಯನ್ನ ಉದ್ಘಾಟನೆ ಮಾಡಿದಂಥ ಒಂದು ಸಂದರ್ಭ ಆಯಿತು. ಅದಾದ ನಂತರ ಶ್ರೀ ಕ್ಷೇತ್ರಕ್ಕೆ ಶ್ರೀ ನಮ್ಮ ಬೇವೂರು ಮಠದ ಸ್ವಾಮೀಜಿಯವರು ಮತ್ತೆ ತಾಲೂಕಿನ ಶಾಸಕರು ಜೊತೆಗೂಡಿ ಶ್ರೀ ಕ್ಷೇತ್ರದ ರಥವನ್ನ, ತೇರನ್ನ ಚಾಲನೆ ನೀಡಲಾಯಿತು. ಕ್ಷೇತ್ರಕ್ಕೆ ಬಂದಂತ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂತ ರೀತಿಯಲ್ಲಿ ತಾಲೂಕಿನ ಪೊಲೀಸ್ ಇಲಾಖೆ ಬಹಳ ಹೆಚ್ಚುವರಿ ಪೊಲೀಸ್ನ ನಿಯೋಜನೆ ಮಾಡಿ ವ್ಯವಸ್ಥೆ ಮಾಡಲಾಯಿತು. ಮತ್ತೆ ಶ್ರೀ ಕ್ಷೇತ್ರಕ್ಕೆ ಬಂದಂತ ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆ ನಿತ್ಯ ನಿರಂತರವಾಗಿ ನಡೀತಾ ಇರುವಂತ ಒಂದು ಸಂದರ್ಭ. ಲಕ್ಷಾಂತರ ಭಕ್ತಾದಿಗಳು ಶ್ರೀ ಕ್ಷೇತ್ರದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ, ದಾಸೋಹ ಮಾಡ್ತಾರೆ. ಮತ್ತೆ ದೇವಿಯ ಆಶೀರ್ವಾದ ಎಲ್ರಿಗೂ ಲಭಿಸ್ಲಿ ಅಂತ ನಾನು ಸುಧಾ. ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಇರೋದ್ರಿಂದ ದೇವಿಯ ಒಂದು ಮೂಲ ಮೂರ್ತಿ ಅಂದ್ರೆ ಈ ಕ್ಷೇತ್ರ ಇಷ್ಟು ಪ್ರಬಂಧಮಾನಲಿಕ್ಕೆ ಬೆಳೆಯಲಿಕ್ಕೆ ಕಾರಣವಾಗಿರುವಂತ ಒಂದು ಸಿಕ್ಕಿರೋ ಮೂರ್ತಿ, ಆ ಮೂರ್ತಿಯನ್ನು ತೆಗೆಯುವಂತ ಒಂದು ಸುದಿನ, ಪುಣ್ಯ ದಿನ. ಅಂದ್ರೆ ಭಕ್ತಾದಿಗಳ ಒಂದು ನಂಬಿಕೆ ಏನಪ್ಪಾ ಅಂದ್ರೆ ಆ ದೇವಿ ಮೂರ್ತಿಗೆ ನಾನು ಅಭಿಷೇಕ ಮಾಡಿದ್ರೆ ಆ ದೇವಿ ನನ್ ಕೇಳಿದ ವರವನ್ನು ಕೊಡ್ತಾಳೆ ಅಂತ ಒಂದು ನಂಬಿಕೆ ಇದೆ ಈ ಕ್ಷೇತ್ರದಲ್ಲಿ. ಆದ್ರಿಂದ ಆ ಕ್ಷೇತ್ರದಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳು ಆ ದೇವಿ ಮೂರ್ತಿಗೆ ಅಭಿಷೇಕ ಮಾಡುವಂಥದ್ದು.
ಈ ಒಂದು ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಇಡೀ ಜಗತ್ತಿನಾದ್ಯಂತ ಹರಡ್ತಾ ಇದೆ. ಈ ಒಂದು ಏನು ಧರ್ಮದರ್ಶಿಗಳಿದ್ದಾರೆ ಮಲ್ಲೇಶ್ ಗುರೂಜಿಯವರು ಈ ಒಂದು ಕಾರ್ಯನ ತುಂಬಾ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಇಲ್ಲಿ ಜನಗಳು ನೆರೆದಿರುವುದನ್ನು ನೋಡ್ತಾ ಇದ್ರೆ ಚಾಮುಂಡೇಶ್ವರಿ ಅಮ್ಮನ್ನ ದರ್ಶನಕ್ಕಾಗಿ ಎಷ್ಟು ಆತುರತೆ ಇದ್ದಾರೆ. ಅವರ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಅಮ್ಮನ ಬೇಡ್ತಾ ಇದ್ದಾರೆ. ಈ ಒಂದು ಕ್ಷೇತ್ರ ತುಂಬಾ ಪುಣ್ಯಕ್ಷೇತ್ರ. ನಾವು ಕಂಡಾಗೆ ಕಳೆದ ಏಳೆಂಟು ವರ್ಷದಿಂದ ಈ ಕ್ಷೇತ್ರ ಬಹಳ ಅದ್ಧೂರಿ ಆಗಿ ನಡೀತಾ ಇದೆ. ಯಶಸ್ವಿಯಾಗಿ ಜನಗಳು ಬಂದು ಹೋಗ್ಲಿಕ್ಕೆಲ್ಲ ಸಾರಿಗೆ ವ್ಯವಸ್ಥೆ ಆಗಲಿ, ಜನಗಳೇ ಆಗಲಿ, ನಮ್ಮ ಆರಕ್ಷ ಇಲಾಖೆ ಸಿಬ್ಬಂದಿ ವರ್ಗದವರು ತುಂಬಾ ಅಚ್ಚುಕಟ್ಟಾಗಿ ಈ ಕ್ಷೇತ್ರನ ರಕ್ಷಣೆ ಮಾಡ್ತಾ ಇದ್ದಾರೆ. ಜನಗಳು ಬಂದು ಹೋಗ್ಲಿಕ್ಕೆ ಆಗ್ಲಿ ಎಲ್ಲದಕ್ಕೂ ತೊಂದರೆ ಆಗದಾಗೆ ನಡೀತಾ ಇದೆ. ಈ ಕ್ಷೇತ್ರ ಇದೇ ರೀತಿ ತುಂಬಾ ಯಶಸ್ವಿಯಾಗಿ ತಾಯಿಯ ಆಶೀರ್ವಾದ ಎಲ್ಲಾ ಜನಕ್ಕೂ ಸಿಕ್ಲಿ ಅಂತ ಕೇಳ್ತಾ ನಮಸ್ಕಾರ.